ಪ್ರತಿಯೊಬ್ಬರಿಗೂ ಸೊಳ್ಳೆ ಪಕ್ಕದಲ್ಲಿ ಓಡಾಡಿದ್ರೆ ಸಾಕು, ಇದೇ ಫೀಲಿಂಗ್, ಅದನ್ನ ಹೊಡೆದು ತೊಲಗಿಸ್ಕೋಬೇಕು ಅಂತ ಇಮಿಡಿಯೇಟ್ ಆಗಿ ಅನ್ಸುತ್ತೆ. ಇವುಗಳು ಕಚ್ಚದೆ ಇರಬೇಕು ಅಂತ ನಾವು ನಾನಾ ಪ್ರಯತ್ನಗಳು ಮಾಡ್ತೀವಿ. ಮನುಷ್ಯನ ಸಾವಿಗೆ ಬೇರೆ ಎಲ್ಲಾ ಜೀವಿಗಳಿಗಿಂತ ಸೊಳ್ಳೆಗಳೇ ಹೆಚ್ಚು ಪಾತ್ರವನ್ನ ಪೋಷಿಸುತ್ತೆ. ಪ್ರತಿ ವರ್ಷ ಇನ್ನೂರ ನಲವತ್ತೇಳು ಮಿಲಿಯನ್ ಜನ ಇದರಿಂದ ಸಾವನ್ನ ಅಪ್ತಾರೆ. ಅದರಿಂದ ಇದನ್ನ ಈ ಭೂಗೋಳದಲ್ಲೇ ಅತ್ಯಂತ ಮಾರಕ ಜೀವಿ ಅಂತ ಕೂಡ ಕರೆಯಲಾಗಿರುತ್ತೆ. ಕೆಲವೊಮ್ಮೆ ಈ ಪ್ರಪಂಚದಲ್ಲಿ ಇರೋ ಸೊಳ್ಳೆಗಳೆಲ್ಲ ನಾಶ ಆಗೋದ್ರೆ ಚೆನ್ನಾಗಿರುತ್ತೆ ಅಂತ ಕೂಡ ಯೋಚನೆ ಮಾಡ್ತೀವಿ. ಆದ್ರೆ ಈ ಸೊಳ್ಳೆಗಳು ಇರೋದ್ರಿಂದ ಪರಿಸರದಲ್ಲಿ ಕೆಲವೊಂದು ಉಪಯೋಗಗಳು ಕೂಡ ಇರ್ತವೆ. ಎಲ್ಲಾ ಸೊಳ್ಳೆಗಳು ನಮ್ಮ ಪಕ್ಕದಲ್ಲಿ ಬಂದು ಈ ಸೌಂಡ್ ಮಾಡೋದಾಗ್ಲಿ ಇಲ್ಲ ಕಚ್ಚೋದಾಗ್ಲಿ ಮಾಡಲ್ಲ. ಈ ರೀತಿ ಸೊಳ್ಳೆಗಳು ಯಾವುವು? ಹಾಗೆ ಪ್ರಪಂಚದಲ್ಲಿ ಒಂದು ಜಾತಿಯ ಸೊಳ್ಳೆಗಳನ್ನ ಇಲ್ದೇ ಇರೋ ಹಾಗೆ ಮಾಡೋಕೆ ಸೈಂಟಿಸ್ಟ್ ಹತ್ರ ಒಂದು ಟೆಕ್ನಿಕ್ ಇದೆ. ಇದನ್ನ ಬಳಕೆ ಮಾಡ್ಕೊಂಡು ಯಾಕೆ ಎಲ್ಲ ಸೊಳ್ಳೆಗಳನ್ನ ನಾಶ ಮಾಡಬಾರ್ದು ಅಂತ ಕೂಡ ನಾವಿವತ್ತು ನೋಡ್ಲಿದ್ದೇವೆ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಗಂಡು ಮತ್ತೆ ಹೆಣ್ಣು ಸೊಳ್ಳೆಗಳು ಆದಷ್ಟು ಹಣ್ಣು ಮತ್ತೆ ಗಿಡಗಳ ನೀರಿನ ಅಂಶವನ್ನ ಸೇವಿಸಿ ಹೆಚ್ಚಿನ ಕಾಲ ಬದುಕಿರುತ್ತೆ. ಇದರಲ್ಲಿ ಗಂಡು ಸೊಳ್ಳೆಗಳು ಯೂಶಲಿ ಸೈಜ್ ಅಲ್ಲಿ ಚಿಕ್ಕದಾಗಿ ಇದ್ದು ಬರೀ ಒಂದರಿಂದ ಎರಡು ವಾರ ಬದುಕುತ್ತೆ. ಸೊ ಇವುಗಳು ಹೆಚ್ಚಿನ ಸಮಯ ನೀರು, ಗಿಡಗಳ ಮಕರಂದ ಮತ್ತೆ ವಸತಿಗಳು ಸಿಕ್ಕಿದ ಮೇಲೆ ರಿಪ್ರೊಡ್ಯೂಸ್ ಮಾಡಕ್ಕೆ ಸಂಗಾತಿಯನ್ನು ಹುಡ್ಕೋದು ಮಾತ್ರ ಇವುಗಳ ಕೆಲಸವಾಗಿರುತ್ತೆ. ಆದ್ರಿಂದ ಗಂಡು ಸೊಳ್ಳೆಗಳು ಯಾವತ್ತು ನಮ್ಮನ್ನ ಕಚ್ಚೋದಾಗ್ಲಿ ಮತ್ತೆ ಸೌಂಡ್ ಮಾಡೋದಾಗ್ಲಿ ಮಾಡಲ್ಲ. ಈ ಕಡೆ ಹೆಣ್ಣು ಸೊಳ್ಳೆಗಳು ಕೂಡ ಆದಷ್ಟು ನೀರು ಮತ್ತೆ ಗಿಡಗಳ ಮಕರಂದವನ್ನ ಸೇವಿಸಿ ಎರಡರಿಂದ ನಾಲ್ಕು ವಾರಗಳು ಬದುಕಿರುತ್ತವೆ. ಆದ್ರೆ ಸಾವಿರಾರು ಮೊಟ್ಟೆಗಳನ್ನ ಇಡಬೇಕು ಅಂದ್ರೆ ಅವುಗಳಿಗೆ ಜಾಸ್ತಿ ಎನರ್ಜಿ ಬೇಕಾಗಿರುತ್ತೆ. ಇದೆಲ್ಲ ಅಮಿನೋ ಆಸಿಡ್ಸ್ ಮತ್ತೆ ಪ್ರೋಟೀನ್ಸ್ ರೂಪದಲ್ಲಿ ನಮ್ಮ ರಕ್ತದಲ್ಲಿ ಹೆಚ್ಚಾಗಿ ಇರುತ್ತೆ. ಈ ಅಮಿನೋ ಆಸಿಡ್ಸ್ ಮತ್ತೆ ಪ್ರೋಟೀನ್ಸ್ ಎಸ್ಪೆಷಲಿ ಗರ್ಭಿಣಿ ಸ್ತ್ರೀಯರಲ್ಲಿ, ಓ ಪಾಸಿಟಿವ್ ಬ್ಲಡ್ ಗ್ರೂಪ್ ಇರೋವರಲ್ಲಿ, ಹಾಗೆ ಉಷ್ಣ ಹೆಚ್ಚಿರೋ ಮತ್ತೆ ಬೆವರುವ ದೇಹಗಳಲ್ಲಿ ಇರುತ್ತೆ. ಅದರಿಂದ ನಮ್ಮ ರಕ್ತವನ್ನ ಹೀರುತ್ತೆ. ಸರಿ ಆಯ್ತು, ಆದ್ರೆ ಪಕ್ಕದಲ್ಲಿ ಬಂದು ಸೌಂಡ್ ಯಾಕೆ ಮಾಡುತ್ತೆ ಅಂದ್ರೆ ಅವುಗಳು ರೀಪ್ರೊಡ್ಯೂಸ್ ಮಾಡೋ ಟೈಮಲ್ಲಿ ಗಂಡು ಸೊಳ್ಳೆಯನ್ನ ಆಕರ್ಷಣೆ ಮಾಡ್ಬೇಕು ಅಂದ್ರೆ ಪ್ರತಿ ಸೆಕೆಂಡ್ಗೆ ಐನೂರು ಬಾರಿ ತನ್ನ ರೆಕ್ಕೆಗಳನ್ನ ಹೊಡಿಬೇಕಾಗಿರುತ್ತೆ. ಸೊ ನೆಕ್ಸ್ಟ್ ಟೈಮ್ ನಿಮ್ಮ ಪಕ್ಕದಲ್ಲಿ ಯಾವುದೇ ಸೊಳ್ಳೆ ಸೌಂಡ್ ಮಾಡಿದ್ರೆ ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ
ವಿಧಿಯ ಕೈವಾಡ. ಆ ರಾತ್ರಿ ಘಟನೆ ನಡೀತು.
ಅಂತ. ಈಗ ಸೈಂಟಿಸ್ಟ್ಗಳು ಈ ರೀತಿ ಹೆಣ್ಣು ಸೊಳ್ಳೆಗಳ ಪಾಪ್ಯುಲೇಷನ್ ಅನ್ನ ಕಮ್ಮಿ ಮಾಡೋ ಟೆಕ್ನಿಕ್ ಕಂಡುಹಿಡಿದಿದ್ದಾರೆ. ಬ್ರೆಜಿಲ್, ಕೇಮನ್ ಐಲ್ಯಾಂಡ್ಸ್, ಪನಾಮಾ ಮತ್ತೆ ಮಲೇಷ್ಯಾದಲ್ಲಿ ಇದನ್ನ ಅಳವಡಿಸಿ ತೊಂಬತ್ತು ಪರ್ಸೆಂಟ್ ಸೊಳ್ಳೆಗಳ ಪಾಪ್ಯುಲೇಷನ್ ಅನ್ನ ಕಮ್ಮಿ ಮಾಡಿದ್ದಾರೆ. ಈಗ ಇದನ್ನ ಯು ಎಸ್ ನ ಫ್ಲೋರಿಡಾದಲ್ಲಿ ಕೂಡ ರಿಲೀಸ್ ಮಾಡಿದ್ದಾರೆ. ಇದರಲ್ಲಿ ಸೈಂಟಿಸ್ಟ್ಗಳು ಗಂಡು ಸೊಳ್ಳೆಗಳಲ್ಲಿ ವಲ್ಬ್ಯಾಕಿಯಾ ಅನ್ನೋ ಬ್ಯಾಕ್ಟೀರಿಯಾನ ಇಂಜೆಕ್ಟ್ ಮಾಡಿ ಒಂದು ಜೀನ್ ಅನ್ನ ಚೇಂಜ್ ಮಾಡ್ತಾರೆ. ಇದರಿಂದ ಗಂಡು ಮತ್ತೆ ಹೆಣ್ಣು ಸೊಳ್ಳೆಗಳು ಸೇರಿದ ನಂತರ ಹೆಣ್ಣು ಸೊಳ್ಳೆಗಳು ಸಾವಿರಾರು ಮೊಟ್ಟೆಗಳನ್ನ ಇಡುತ್ತೆ. ಇದರಲ್ಲಿ ಹೆಣ್ಣು ಸೊಳ್ಳೆಗಳು ತಾನು ಲಾರ್ವಾ ಸ್ಟೇಜ್ ಅಲ್ಲಿ ಇರ್ಬೇಕಾದ್ರೇನೆ ಸತ್ತು ಹೋಗ್ತವೆ. ಹಾಗೆ ಬರೀ ಗಂಡು ಸೊಳ್ಳೆಗಳು ಮಾತ್ರ ಉಳಿಯುತ್ತೆ. ಈ ರೀತಿ ಮಾಡೋದ್ರಿಂದ ಕೆಲವೊಂದು ತಿಂಗಳಲ್ಲಿ ನಾವು ಸೊಳ್ಳೆಗಳ ಜನಸಂಖ್ಯೆ ಅಂತರವಾಗೋದನ್ನ ನೋಡಬಹುದು. ಎರಡ್ ಸಾವಿರದ ಹತ್ತರಲ್ಲಿ ಒಂದು ಸ್ಟಡಿ ಪ್ರಕಾರ ಈ ಪ್ರಪಂಚದಲ್ಲಿ ಇರೋ ಎಲ್ಲಾ ಸೊಳ್ಳೆಗಳನ್ನ ಹಂತ ಮಾಡಿದ್ರೆ ಪರಿಸರಕ್ಕೆ ಜಾಸ್ತಿ ಏನು ಬದಲಾವಣೆ ಇರಲ್ಲ ಅಂತ ಕೂಡ ಕಂಡುಹಿಡಿದಿದ್ರು. ಕೆಲವೊಂದು ಜೀವಿಗಳು ಮಾತ್ರ ಈ ಸೊಳ್ಳೆಗಳ ಮೇಲೆ ಆಹಾರಕ್ಕಾಗಿ ಡಿಪೆಂಡ್ ಆಗುತ್ತೆ. ಇವುಗಳು ಇಲ್ಲ ಅಂದ್ರೆ ಈ ಜೀವಿಗಳು ಬೇರೆ ಜೀವಿಗಳನ್ನ ತಿನ್ಕೊಂಡು ಸಹ ಜೀವನ ನಡೆಸಬಹುದು ಅಂತ ಕೂಡ ಗೊತ್ತಾಗಿದೆ. ಆದ್ರೆ ಇದನ್ನ ಮಾಡಿದ್ರೆ ಪರಿಸರದಲ್ಲಿ ಮತ್ತೆ ಫುಡ್ ಚೈನ್ ಅಲ್ಲಿ ತುಂಬಾ ಬದಲಾವಣೆಗಳಾಗಿ ಅದರಿಂದ ಸಾಕಷ್ಟು ಅನಾಹುತಗಳು ಕೂಡ ಆಗ್ಬೋದು ಅಂತ ಹೇಳ್ತಾರೆ.
ಒಂದು ಜೀವಿಯನ್ನ ಇಲ್ಲದೆ ಇರೋ ಹಾಗೆ ಮಾಡಿದ್ರೆ ಇದು ನಮ್ಮ ಪರಿಸರಕ್ಕೆ ಒಳ್ಳೇದು ಅಲ್ಲ ಅಂತ ಸೈಂಟಿಸ್ಟ್ ಗಳಿಗೆ ಕೂಡ ತಿಳಿದಿದೆ. ಒಂದು ಸಣ್ಣ ಎಕ್ಸಾಂಪಲ್ ತಗೋಬೇಕು ಅಂದ್ರೆ, ಅಮೆಜಾನ್ ಫಾರೆಸ್ಟ್ ಇನ್ನು ಯಾಕೆ ಅಷ್ಟು ಕ್ಲೀನ್ ಆಗಿದೆ ಅಂದ್ರೆ, ಅಲ್ಲಿನ ಭಾರಿ ಆಕಾರದ ಸೊಳ್ಳೆಗಳ ಭಯದಿಂದ ತುಂಬಾ ಜನ ಅಲ್ಲಿಗೆ ಹೋಗದೆ ಇದ್ಬಿಡ್ತಾರೆ. ಒಂದು ಕ್ಲೀನ್ ಆಗಿರೋ ಜಾಗಕ್ಕೆ ತುಂಬಾ ಜನ ಹೋದಾಗ ಅಲ್ಲಿನ ಮರಗಳನ್ನ ಕಡಿದು, ವೇಸ್ಟ್ ಅನ್ನ ಎಲ್ಲ ಎಸೆದು, ಅಲ್ಲಿ ಇರೋ ಪರಿಸರವನ್ನ ಹಾಳು ಮಾಡಿ ಬರೋದು ಅಂದ್ರೆ ನಮ್ಗೆ ಅದು ತುಂಬಾ ಇಷ್ಟ. ಸೊ ಈಗ ಪರಿಸರದಲ್ಲಿ ಇರೋ ಸುಮಾರು ಮೂರ್ ಸಾವಿರದ ಇನ್ನೂರು ಜಾತಿಯ ಸೊಳ್ಳೆಗಳಲ್ಲಿ ಬರೀ ಇನ್ನೂರು ಜಾತಿಯ ಸೊಳ್ಳೆಗಳು ಮಾತ್ರ ನಮ್ಮನ್ನ ಕಚ್ಚಿ ನಮಗೆ ರೋಗಗಳನ್ನ ತರೋದು. ಸೊ ಈ ಪ್ರಾಸೆಸ್ ಅಲ್ಲಿ ಕಚ್ಚದೇ ಇರೋ ಸೊಳ್ಳೆಗಳನ್ನ ತೆಗೆಯೋದು ಸರಿ ಕೂಡ ಅಲ್ಲ. ಇದರಲ್ಲಿ ಏಡಿಸ್ ಎಜಿಪ್ಟೈ ಅನ್ನೋ ಸೊಳ್ಳೆ ಇಡೀ ಪ್ರಪಂಚದಲ್ಲಿ ನಾಲ್ಕು ಸಾವಿರ ಜನಸಂಖ್ಯೆಯನ್ನು ಹೊಂದಿರುತ್ತೆ. ಈ ಸೊಳ್ಳೆ ಬಂದು dengue, Zika virus, yellow fever ಮತ್ತೆ ಚಿಕನ್ ಗುನ್ಯಾವನ್ನ ಹರಡುತ್ತೆ. ಅದಕ್ಕೆ ಬರೀ ಈ ಜಾತಿಯನ್ನ ಮಾತ್ರ ಹಂತ ಮಾಡಬೇಕು ಅಂತ ಇವುಗಳಲ್ಲಿ ಜೆನೆಟಿಕ್ ಚೇಂಜಸ್ ಅನ್ನ ಮಾಡಿ ಅಂತ್ಯ ಆಗೋ ತರ ಮಾಡ್ತಿದ್ದಾರೆ. ಇದರಿಂದ ತೊಂಬತ್ತು ಪರ್ಸೆಂಟ್ ರೋಗ ಹರಡೋದು ಕೂಡ ಕಮ್ಮಿ ಆಗಿವೆ ಅಂತ ರಿಸರ್ಚ್ ಹೇಳಿದೆ. ಇದು ಯು ಎಸ್ ಅಲ್ಲಿ ಸಕ್ಸಸ್ಫುಲ್ ಆಗಿ ನಡೆದ ನಂತರ ಪ್ರಪಂಚದಲ್ಲಿ ಮತ್ತಷ್ಟು ಜಾಗಗಳಲ್ಲಿ ಇದನ್ನ ಅಳವಡಿಸಬಹುದು. ನಮ್ಮ ದೇಶಕ್ಕೆ ಇದನ್ನ ಯಾವಾಗ ತರ್ತಾರ ಅನ್ನೋದು ಕೂಡ ನೋಡ್ಬೇಕು. ಇಲ್ಲಿವರೆಗೂ ಬಂದಿದ್ದೀರಾ ಅಂದ್ರೆ ನಿಮ್ಗೆ ಈ ವಿಡಿಯೋ ಇಷ್ಟವಾಗಿದೆ ಅಂತ ನಾನು ಭಾವಿಸ್ತೀನಿ. ಇದೇ ರೀತಿ ಮತ್ತಷ್ಟು ವಿಡಿಯೋಗಳು ಮಾಡಬೇಕು ಅಂದ್ರೆ ವಿಡಿಯೋನ ಶೇರ್ ಮಾಡಿ, ಕಮೆಂಟ್, ಲೈಕ್ ಮಾಡಿ, ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಪ್ರೋತ್ಸಾಹ ಕೊಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.